Malage Malage Gubbi Mari ಕೊಡಿಸುವೆ ನಿನಗೆ ತುತ್ತೂರಿ, ಮನೆ ದೇವರಾಣೆ ನೆರಳಾಗುತ್ತೀನಿ. ಹೆಸರಿಲ್ಲದಿರೋ ಬಂದವೇ ಜನುಮಾಂತರದ ಬಂಧುವೇ, ಹರರೋ ಹಾರಿರರೋ ಹರರೋ ಹಾರಿರರೋ ಹರರೋ ಹಾರಿರರೋ ಹರರೋ ಹಾರಿರರೋ. ಮಲಗೆ ಮಲಗೆ ಗುಬ್ಬಿ ಮರಿ ಕೊಡಿಸುವೆ ನಿನಗೆ ತುತ್ತೂರಿ, ಮನೆ ದೇವರಾಣೆ ನೆರಳಾಗುತ್ತೀನಿ. ಹಾ ಬ್ರಹ್ಮ ತೋಚಿದ್ದು ಗೀಚುತ್ತಾನಮ್ಮ, ಹಾ ಮರ್ಮ ಬಲ್ಲೋರು ಇಲ್ಲಿ ಯಾರಮ್ಮ. ಇಲ್ಲಿ ಹುಟ್ಟಿದಂತ ನಮಗೆಲ್ಲ ಸ್ವರ್ಗ ಮೇಲಂತೆ, ಮೇಲೆ ಎಲ್ಲೋ ಇರುವ ದೇವರಿಗೆ ಇಲ್ಲಿ ಗುಡಿಯಂತೆ. ಇಲ್ಲಿ ಹುಟ್ಟಿದಂತ ನಮಗೆಲ್ಲ ಸ್ವರ್ಗ ಮೇಲಂತೆ, ಮೇಲೆ ಎಲ್ಲೋ ಇರುವ ದೇವರಿಗೆ ಇಲ್ಲಿ ಗುಡಿಯಂತೆ. ಚಿತ್ರ ವಿಚಿತ್ರ ಕಣೆ ಲೋಕವು, ಹರರೋ ಹಾರಿರರೋ ಹರರೋ ಹಾರಿರರೋ ಹರರೋ ಹಾರಿರರೋ ಹರರೋ ಹಾರಿರರೋ. ಮಲಗೆ ಮಲಗೆ ಗುಬ್ಬಿ ಮರಿ ಕೊಡಿಸುವೆ ನಿನಗೆ ತುತ್ತೂರಿ, ಮನೆ ದೇವರಾಣೆ ನೆರಳಾಗುತ್ತೀನಿ. ಬಾಳಲ್ಲಿ ನೋವೆಂಬುದೆಲ್ಲ ಮಾಮೂಲಿ, ನಾವಿಲ್ಲಿ ಗೆಲ್ಲೋದು ನಮ್ಮ ಕೈಯಲ್ಲಿ. ಸಿಹಿ ಕನಸುಗಳು ಬರಲಿ ಎಂದು ಲಾಲಿ ಹಾಡುವೆ, ಈ ಬಡವ ಕೊಟ್ಟ ಕೈಯ ತುತ್ತ ಮರೆಯಬೇಡವೇ. ಸಿಹಿ ಕನಸುಗಳು ಬರಲಿ ಎಂದು ಲಾಲಿ ಹಾಡುವೆ, ಈ ಬಡವ ಕೊಟ್ಟ ಕೈಯ ತುತ್ತ ಮರೆಯಬೇಡವೇ. ಲಾಭನ ಕೇಳೋದಿಲ್ಲ ಲಾಲಿಯು, ಹರರೋ ಹಾರಿರರೋ ಹರರೋ ಹಾರಿರರೋ ಹರರೋ ಹಾರಿರರೋ ಹರರೋ ಹಾರಿರರೋ. ಮಲಗೆ ಮಲಗೆ ಗುಬ್ಬಿ ಮರಿ ಕೊಡಿಸುವೆ ನಿನಗೆ ತುತ್ತೂರಿ, ಮನೆ ದೇವರಾಣೆ ನೆರಳಾಗುತ್ತೀನಿ.
ಹೆಸರಿಲ್ಲದಿರೋ ಬಂಧವೇ ಜನುಮಾಂತರದ ಬಂಧುವೇ, ಹರರೋ ಹಾರಿರರೋ, ಹರರೋ ಹಾರಿರರೋ, ಹರರೋ ಹಾರಿರರೋ, ಹರರೋ ಹಾರಿರರೋ. ಧನ್ಯವಾದಗಳು.